ಬರ್ತದೆ ನೋಡಿ ಸುಮ್ಮ ಹೊಡಿತಾನೆ ಐತದ.
ಇಳುವರಿ ಗೊಬ್ಬರ ನೀವು ಈಗ ಇಲ್ಲಿವರೆಗೂ ಏನು ಮೇಂಟೆನೆನ್ಸ್ ಮಾಡಿದಿರಾ, ಇದೇ ಮೇಂಟೆನೆನ್ಸ್ ಇದ್ದರೆ ಕಣ್ಣು ಮುಚ್ಕೊಂಡು ಇಳುವರಿ ಬರುತ್ತಣ್ಣ. ಈಗ ಕೇರಳದಲ್ಲಿ ಆ್ಯಾವ್ರೇಜ್ ಅಂತ ಹೇಳಿದರೆ 3.5 kgಯಿಂದ 4 kg average ತೆಗಿತೀವಿ, ಹೈಯೆಸ್ಟ್ ಅಂದರೆ 5 kgವರೆಗೂ ತೆಗಿತೀವಿ ಅಂತ ಹೇಳ್ತಾರೆ. ಬಟ್ ನಮಗೆ ಕೇರಳದಲ್ಲಿ ತೆಗಿಯೋ ಇಳುವರಿ ನಮಗೆ ಬೇಡ, ನಮಗೆ 1 kg ಬರಲಿ ಒಂದು ಗುಣಿ.
ಬೇಡ.
ಅಡಿಕೆ ಬೆಳೆ ಜೊತೆಗೆ ಉಪಬೆಳೆಯಾಗಿ ಮಾಡಿರೋದ್ರಿಂದ ಅದ್ರ ಒಂದು ಗುಣಿ 1 kg ಬಂದರೂ ಕೂಡ ನಾವು ಹಾಕಿರೋಂಥ ಬೆಳೆಗೆ ನಮಗೆ ಲಾಸ್ ಅಂತ. ಸೀಸನ್ ಆಗಿರೋದ್ರಿಂದ ನಾವು ಕೇರಳದಿಂದ ಕಂದನ್ನು ತರಿಸ್ತಾ ಇದ್ವು, ಮತ್ತು ಸೀಡ್ ಪ್ಲಾಂಟನ್ನು ಡಿಸ್ಪ್ಯಾಚ್ ಮಾಡ್ತಾಯಿದ್ವು. ಅದರಲ್ಲಿ ಬ್ಯುಸಿ ಇದ್ದಾಗಿಂದ ಬರೋಕ್ಕಾಗಿರಲಿಲ್ಲ. ಸೊ ಇವತ್ತು ಮತ್ತೆ ಇವರು ಗಿಡನ ತೊಗೊಂಡಿದ್ದಾರೆ. ನಿಮಗೆ ಟ್ರೂಲಿ ಫ್ಯಾಕ್ಟು. ಈಗ ನಾನು 1,500 ಗಿಡ ಅಲ್ಲ ನೀವು ತಗೊಂಡಿದ್ದು ಲಾಸ್ಟ್ ಬ್ಯಾಚಲ್ಲಿ, ಮತ್ತೆ ಇವತ್ತು ಕೂಡ 300 ಗಿಡನ ತೊಗೊಂಡಿರೋ ಅಂತ.
ಬೇಕಂದ್ರೆ ಲೂಸ್ ಮಾಡು.
ಸಮಸ್ತ ಕಡೆ ನಮಸ್ಕಾರ. ಇವಾಗ ಮತ್ತೆ ಈ ತೋಟಕ್ಕೆ ಬಂದಿದ್ದೀವಿ, ಕುರ್ಕಿನಲ್ಲಿರೋ ಅಂತ ಚುರ್ಚುಗಡದಲ್ಲಿ ಅಣ್ಣರ ತೋಟಕ್ಕೆ ಬಂದಿದ್ದೀವಿ. ಸುಮಾರು ಜನ ಆಲ್ರೆಡಿ ಬಂದು ತೋಟ ನೋಡ್ಕೊಂಡು ಹೋಗಿದ್ದೀರಾ. ಸೊ ನೋಡಿಲ್ದೇ ಇರೋರು ಸೊ ಈ ವಿಡಿಯೋದಲ್ಲಿ ನೋಡ್ಬೋದು ಆರಾಮಾಗಿ ಯಾವ ಥರ ತೋಟನ ಮಾಡಿದ್ದಾರೆ. ಕರೆಕ್ಟಾಗಿ ಇಲ್ಲಿಗೆ 8 ತಿಂಗಳ ಸರ್, ಇಲ್ಲಿಗೆ
8 ತುಂಬಿ 9ರ ಕಾಲಿಟ್ಟೈತಿ.
8 ತುಂಬಿ 9ಕ್ಕೆ ಆಲ್ರೆಡಿ ಕಾಲಿಟ್ಟಿರೋ ಅಂಥದ್ದು. ಸೊ ಗಿಡ ಯಾವ ಲೆವೆಲಿಗಿದೆ ಅಂತಲೂ ಕೂಡ ನೋಡ್ಬೋದು. ಇದೊಂದೇ ಅಲ್ಲ, ಇಡೀ ಎಂಟೈರ್ ತೋಟನ ಕಂಪ್ಲೀಟಾಗಿ ನೋಡ್ಬೋದು. ಗಿಡ ಯಾವ ಮಟ್ಟಿಗಿದೆ, ಯಾವ ಥರ ಒಂದು ಡೆವಲಪ್ಮೆಂಟ್ ಮಾಡಿದ್ದಾರೆ, ಅದರಲ್ಲಿ ಮೇಯ್ನಾಗಿ ಮೇಂಟೆನೆನ್ಸು ಯಾವ ಮಟ್ಟಿಗೆ ಮಾಡಿದ್ದಾರೆ ಅನ್ನೋದನ್ನು ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಬೋದು ಇಲ್ಲಿ. ಸೊ ಪ್ರತಿಯೊಂದು ಗುಣಿನಲ್ಲೂ ಕಂದುಗಳು ಯಾವ ಥರ ಬಂದಿದೆ ಮತ್ತು ಯಾವ್ಯಾವ ಗುಣಿಗಳಲ್ಲಿ ಏನೇನು ಡಿಫ್ರೆನ್ಸ್ ಇದೆ ಅನ್ನೋದು ಕೂಡ ಇಲ್ಲಿ ನೋಡ್ಬೋದು. ಬಾ ಬಾ ಮಗ ಹಂಗೆ ಮುಂದೆ ಮುಂದಕ್ಕೆ. ಸೊ ಕಂಪ್ಲೀಟಾಗಿ ಪ್ರತಿಯೊಂದು ಗುಣಿನಲ್ಲಿ ಆವ್ರೇಜ್ ಅಂತ ತೊಗೊಂಡ್ರೆ ಸರ್ ಒಂದು 20-25 ಅಂತಿಲ್ವಾ?
ಐದಾವ ಐದಾವ.
ಆವ್ರೇಜ್ 20-25 ಅಂತೂ ಒಂದು ಗುಣಿನಲ್ಲಿ ಕಂದು ಹೊರಟಿರೋ ಅಂಥದ್ದು. ಸೀಡ್ ಪ್ಲ್ಯಾಂಟು. ಸೊ ಆಲ್ರೆಡಿ ಇವರಿಗೆ ಡಿಸೆಂಬರ್ ಟೈಮಲ್ಲಿ ಕೊಟ್ಟಾಗ ಗಿಡ ಯಾವ ಸೈಜಲ್ಲಿತ್ತು ಅಂತೇಳಿ ಪಕ್ಕದಲ್ಲಿ ಆಲ್ರೆಡಿ ನಾನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ಯಾವ ಥರ ಒಂದು ಚಿಕ್ಕ ಸಸಿನ ಇವ್ರು ಪ್ಲಾಂಟೇಷನ್ ಮಾಡಿದ್ರು ಅಂತೇಳಿ. ಮತ್ತು ಲಾಸ್ಟ್ ಇಲ್ಲಿಂದ ಒಂದು 3 ಮಂತ್ಸ್ ಬ್ಯಾಕ್ ಕೂಡ ಒಂದ್ಸಲ ವಿಡಿಯೋ ಮಾಡಿದ್ದೆ ಆಲ್ರೆಡಿ.
ಕೂಡ ಹೊಸ ಬೇರ್ಗಳು ಇದ್ರ ಮುಂದೆ ರೆಡಿಯಾಗಿ ಬರ್ತಾ ಇದೆ ಆಲ್ರೆಡಿ. ನೋಡಿ ಇಲ್ಲಿ ಮಧ್ಯದಲ್ಲಿ ಸೆಂಟ್ರಲ್ ಕೂಡ ನಿಮ್ಗೆ ಹೊಸ ಬೇರ್ ಬರ್ತಾ ಇದೆ. ಸೊ ಮೊಳಕೆ ಅಲ್ಲ ಅದು, ಮೊಳಕೆ ಅಲ್ಲದೆ ಬೇರೆ ಅದು ಬಂದಿರೋಂಥದ್ದು.
ಬೇರು ಬೇರು ಅದು ಬೇರು
ಸೊ ಇದು ಈ ತರ ಡೆವಲಪ್ಮೆಂಟ್ ಆಗ್ಲಿಕ್ಕೆ ಇವರು ವಹಿಸಿರೋ ಅಂತ.
ಸೊ ನಾವು ತುಂಬ ನಮ್ಮ ಪೇಜಲ್ಲಿ ವಿಡಿಯೋನ ನೋಡಿದ್ರಿ, ಆ ವಿಡಿಯೋ ನೋಡಿ ತುಂಬ ಜನ ಬಂದಿದ್ರಿ, ಈ ತೋಟ ನೋಡಲೇಬೇಕು, ನಿಜವಾಗ್ಲೂ ದಾವಣಗೆರೆಯಲ್ಲೆಲ್ಲ ಮಾಡೋರ, ಸುಮ್ಮನೆ ಫ್ಯಾಕ್ಟ್ ಹೇಳ್ತಾರ ಅಂತೇಳಿ ಟೆಸ್ಟ್ ಮಾಡೋಕ್ಕೋಸ್ಕರನೇ ತುಂಬ ಜನ ಅಣ್ಣ ಆಲ್ಮೋಸ್ಟ್ ಒಂದು 100 ಜನ ಬಂದೋಗ್ಯಾರೇನೋ, 100 ಜನನೇ ಬಂದೋಗಿದ್ದಾರೆ ಇವ್ರ ತೋಟ ನೋಡೋಕ್ಕೆ.
ಬಂದಿದ್ದಾರೆ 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 ಬಂದಿದ್ದಾರೆ.
ಬನ್ನಿ ತೋಟ ನೋಡಿ ಹೆಂಗೆ ಯಾವ ಥರ ಮಾಡಿದ್ದಾರೆ ಅಂತೇಳಿ. ಸೊ ಪ್ರತಿಯೊಂದು ಗುಣಿನೂ ಕೂಡ ಬಂಗಾರ ಬಂಗಾರ ಇದ್ದಂಗಿದೆ. ಎಕ್ಸಾಂಪಲ್ ಈಗ ನೋಡಿ, ಚೆನ್ನಾಗಿ ಡೆವಲಪ್ಮೆಂಟ್ ಆಗಿರೋಂಥದ್ದು ಒಂದು ಗಿಡನ ತೊಗೊಂಡ್ರೆ ಇಲ್ಲಿ ಬರ್ಬೋದು. ಸೊ ಇಲ್ಲಿ ಬಂದರೆ ಎಷ್ಟು ಕಂದಿದ್ದೇವೆ ಅಂತ ಸ್ಯಾಂಪಲಾಗಿ ಲೆಕ್ಕ ಹಾಕೋಣ. 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30 31 32 33 34 35. ಈ ಕಡೆ ಬಾ.
36, 37, 38, 39, 40, 41, 42, 43 ಕಂದಿದ್ದಾವೆ ಈ ಗೆಡ್ಡೆನಲ್ಲಿ. ಸೊ 43 ಕಂದು 8ರಿಂದ 9 ತಿಂಗಳು ಡೆವಲಪ್ ಆಗಿರೋದು. ವೀಕ್ ಅಂತ ತಗೊಂಡ್ರು ಅಣ್ಣ, ವೀಕ್ ಎಷ್ಟು ಗಿಡ ಯಾವ್ದಿದೆ ಅಣ್ಣ ಇದರಲ್ಲಿ?
ಏ ವೀಕ್ ಅಂದ್ರೆ ಈಗ ಇದೇ ರೇಂಜ್, ಈ ರೇಂಜ್, ಇದೇ ರೇಂಜ್ ವೀಕ್ ಅಂದ್ರೆ ಇದೆ.
ವೀಕ್ ನೋಡಿ, ವೀಕ್ ಅಂದರೆ ಇದೇ ಗಿಡ. ಸೊ ಇದು ವೀಕಲ್ಲಿ ನೋಡಿ, ಇಲ್ಲಿ ನೋಡ್ಬೋದು, ತೋಟ ನೋಡ್ತಿದ್ದೀವಿ ನಿಮ್ಗೆ ಸುತ್ತ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ವೀಕ್ ಅಂದರೆ ಇದೇ ಗಿಡ. ವೀಕ್ ಅಂತ ಬಂದರೂ ಕೂಡ 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30 ಅಣ್ಣ ಕರೆಕ್ಟಾಗಿ.
ಹ್ಞೂ
ಸಣ್ಣ ಪಣ್ಣ ಮೊಳಕೆ ಸೇರಿಕೆ ಅಂದರೆ 30 32 ಬರ್ತವೆ.
30 ಬರ್ತಾವೆ.
ಇದರಲ್ಲಿ ವೀಕ್ ಅಂತ ತಗೊಂಡ್ರು ಕೂಡ 30ವೆ. ಚೆನ್ನಾಗಿರೋದ್ರಲ್ಲಿ 40ರಿಂದ 50 ಒಂದೊಂದು ಗಿಡದಲ್ಲಿ ಗುಣಿ ಕಂದು ಹೊಡೆದಿರೋ ಅಂಥದ್ದು. ಕರೆಕ್ಟಾಗಿ ಇದಕ್ಕೆ 9 ತಿಂಗಳು ಸೊ ರನ್ನಿಂಗ್ ಇವಾಗ. ಸೊ 8 ತಿಂಗಳು ತುಂಬಿ 9 ತಿಂಗಳು ರನ್ನಿಂಗು.
ಹ್ಞೂ
ಸೊ ನಲ್ಯಾಣಿ ಗ್ರೀನ್ ಗೋಲ್ಡು, ಕೇರಳದಲ್ಲಿ ಕರೆಯ ಅಂತ ಒಂದು ನೆರ್ಲ್ಯಾಣಿ ಗ್ರೀನ್ ಗೋಲ್ಡು, ಕರ್ನಾಟಕದಲ್ಲಿ ನಲ್ಯಾಣಿ ಗ್ರೀನ್ ಗೋಲ್ಡು.
ಹ್ಞೂ
ಸೊ ನಮ್ಮ ಕರ್ನಾಟಕದಲ್ಲಿ ಅದರಲ್ಲೂ ಕೂಡ ದಾವಣಗೆರೆಯಲ್ಲಿ ಕುರ್ಕಿನಲ್ಲಿ ಬೆಳೆದಿರೋ ಅಂಥದ್ದು, ಕುರ್ಕಿ ಚುರ್ಚುಘಟ್ಟದಲ್ಲಿ. ಸೊ ಚುರ್ಚುಘಟ್ಟ ಅಂತೇಳಿ ಕಂಪ್ಲೀಟಾಗಿ ಯಾರು ನೋಡ್ತೀನಿ ಅನ್ನೋ ಬಂದವರು ಡೈರೆಕ್ಟಾಗಿ ಚುರ್ಚುಘಟ್ಟಕ್ಕೆ ಬಂದು, ಕುರ್ಕಿಯಿಂದ ನಿಯರೆಸ್ಟು ಚುರ್ಚುಘಟ್ಟಕ್ಕೆ ಬಂದು ಪೆಟ್ರೋಲ್ ಬಂಕ್ ಇದೆ ಚುರ್ಚುಘಟ್ಟದಲ್ಲಿ, ಹೋಗ್ಬೇಕಾದ್ರೆ ಆಂದವೆ ಪೆಟ್ರೋಲ್ ಬಂಕ್ ಪಕ್ಕದಲ್ಲೇ ಇರೋ ಅಂಥದ್ದು ತೋಟ. ಯಾರಾದರೂ ರೈತರು ಬಂದು ನೋಡ್ತೀನಿ ಅನ್ನೋರು, ಆಸಕ್ತಿ ಇರೋರು ಬಂದು ತೋಟನ ನೋಡ್ಬೋದು. ಏಕೆಂದರೆ ತೋಟನ ನಾವು ಮಾಡಲೇಬೇಕು ಅನ್ನೋರು ಎಲ್ಲಿಂದ ಎಲ್ಲಿ ತನಕ ಬೇಕಾದ್ರೂ ತೋಟ ನೋಡಲಿಕ್ಕೆ ಹೋಗ್ತಾರೆ. ಯಾಕೆ ಅಂತಂದರೆ ಬಂಡವಾಳ ಹಾಕೋಂಥದ್ದು ಕೂಡ ಸೊ ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ಸೊ ಹಾಗಾಗಿ ಸೊ ಒಂದು ಗುಣಿಗೆ ಯಾವ ಥರ ಬೆಳಿಬೋದು, ಏನು ಖರ್ಚು ಬರುತ್ತೆ, ಏನು ಗೊಬ್ಬರ ಹಾಕಬೇಕು, ಯಾವ ಥರ ಮೇಂಟೆನೆನ್ಸು, ತೋಟ ನೋಡ್ಬೋದು. ಅಣ್ಣ, ಎಷ್ಟು ವರ್ಷದ ತೋಟ ಇದು ನಿಮ್ಮದು ಅಡಿಕೆ?
ಇದು 15 ವರ್ಷ, 15-16 ವರ್ಷ ತೋಟ ಇದು.
15 ವರ್ಷದ ತೋಟದಲ್ಲಿ ಇವ್ರು ಮಾಡಿರೋ ಅಂಥದ್ದು. 15ರಿಂದ 16 ವರ್ಷ ರನ್ನಿಂಗ್ ಇರೋ ಅಂಥ ತೋಟ, ಅದ್ರ ಅಂಡರಲ್ಲಿ ಮಾಡಿರೋದು. ಸೊ ಯಾರು ಬೇಕಾದ್ರೂ ಕೂಲಂಕುಷವಾಗಿ ಇವ್ರು ಹೇಳ್ತಾ ಇರೋದು ಸತ್ಯನಾ ಇಲ್ವಾ ಏನು ಎಂತು ಅಂತ ಕಣ್ಣಾರೆ ಬಂದು ನೋಡ್ಕೊಂಡು ಹೋಗೋ ಅಂತ ರೈತರು ಆರಾಮಾಗಿ ಬಂದು ನೋಡ್ಕೊಂಡು ಹೋಗ್ಬೋದು. ಸೊ ನಾವು ತುಂಬ ಇವ್ರು ಏನಾದ್ರು ಅಣ್ಣಾರು ಬೇಜಾರು ಮಾಡ್ಕೋತಾರೆ ಅಂತೇಳಿ ನಾವು ಮುಂಚೆ ಹೇಳ್ತಾ ಇರಲಿಲ್ಲ, ಯಾರು ಬರಬೇಡಿ ಅಂತಲೇ ಹೇಳ್ತಿದ್ವು. ಇವಾಗ ಬನ್ನಿರಿ, ನೋಡ್ರಿ ತೋಟನ, ನೀವು ಕೂಡ ಮಾಡಿರಿ. ಯಾಕೆಂದರೆ ಬೆಳೆಗಾರರು ಹೆಚ್ಚಾದರೆ ನಮಗೆ ಮಾರ್ಕೆಟಿಂಗ್ ಕೂಡ ಈಸಿ ಆಗುತ್ತೆ ಅನ್ನೋದು ಒಂದು ಕಾನ್ಸೆಪ್ಟ್. ಅಂದರೆ ಇವರ ಸುತ್ತಮುತ್ತ ಊರಲ್ಲಿ ಬೆಳೆಯೋ ಅಂಥವ್ರು ಸ್ವಲ್ಪ ಬರಬೇಕು. ಹಾಗಾಗಿ ಸೊ ಬೆಳೆಯೋ ಅಂಥವ್ರು ಬಂದು ಆರಾಮಾಗಿ ನೋಡಿಕೊಂಡು ಇವ್ರ ತೋಟನ ನೋಡಿಕೊಂಡು ನೀವು ಕೂಡ ಅವ್ರ ಹತ್ರ ಮೇಂಟೆನೆನ್ಸ್ನ ಕೇಳ್ಕೊಂಡು ಬೆಳಿಬೋದು. ಸೊ ಒಂದು ಸಸಿ ಬಂದು ಜಸ್ಟ್ 3ರಿಂದ 4 ಇಂಚು ಇರೋ ಅಂಥ ಸಸಿನ ಕೊಟ್ಟಿದ್ದು ಇವರಿಗೆ. ಇವರು ಪ್ಲಾಂಟೇಶನ್ ಮಾಡಬೇಕಾದ್ರೆ ಪ್ರತಿಯೊಂದು ಗುಣಿಗೂ ಟ್ರ್ಯಾಕ್ಟ್ರಲ್ಲಿ ಡ್ರಿಲ್ ಮಾಡೋದು ಬರುತ್ತೆ ಗೊತ್ತಾ, ಈ ಕಂಬ ಎಲ್ಲ ಉಣಕ್ಕೆ. ಸೊ ಆ ಥರ ಡ್ರಿಲ್ಲಿಂಗ್ ಟ್ರ್ಯಾಕ್ಟ್ರಲ್ಲಿ ಡ್ರಿಲ್ ಮಾಡಿಸಿ, ಸೊ 1.5 ಅಡಿ ಅಗಲ, 1.5 ಅಡಿ ಆಳ, ಅದರೊಳಗಡೆ ಗೊಬ್ಬರ ಎಲ್ಲ ತುಂಬಿ 2ರಿಂದ 3 ದಿವಸ ಅದಕ್ಕೆ ನೀರನ್ನ ಕೊಟ್ಟು ಮತ್ತೆ ತಿರ್ಗಾ ಅದೇ ಗುಣಿನ ಕೈನಲ್ಲಿ ಬಗೆದ್ಬಿಟ್ಟು ಅದಕ್ಕೆ ಗಿಡ ಸಸಿನ ನೆಟ್ಟು 3 ಇಂಚು ಸಸಿನ ಈ ಮಟ್ಟಕ್ಕೆ ತಂದು ಇವತ್ತು ನಿಲ್ಲಿಸಿದ್ದಾರೆ. ಪ್ರೆಸೆಂಟ್ ಇಲ್ಲಿಂದ ಕರೆಕ್ಟಾಗಿ ಒಂದು ವರ್ಷಕ್ಕೆ ಇದರಲ್ಲಿ ಬರೋ ಅಂಥ ಒಂದು ಇಳುವರಿ ಆಗಿರೋದು ಪ್ರತಿಯೊಂದು ಕೂಡ ಅಪ್ಡೇಟ್ ಅಪ್ಡೇಟ್ ತಿಳಿಸ್ತಾ ಇರ್ತೀವಿ ಪ್ರತಿಯೊಂದು ಕೂಡ. ಸೊ ಈಗ ಆಲ್ರೆಡಿ ಸೀಸನ್ ಆಗಿರೋದ್ರಿಂದ ನಾವು ಕೇರಳದಿಂದ ಕಂದನ್ನು ತರಿಸ್ತಾ ಇದ್ವು, ಮತ್ತು ಸೀಡ್ ಪ್ಲಾಂಟನ್ನು ಡಿಸ್ಪ್ಯಾಚ್ ಮಾಡ್ತಾಯಿದ್ವು. ಅದರಲ್ಲಿ ಬ್ಯುಸಿ ಇದ್ದಾಗಿಂದ ಬರೋಕ್ಕಾಗಿರಲಿಲ್ಲ. ಸೊ ಇವತ್ತು ಮತ್ತೆ ಇವರು ಗಿಡನ ತೊಗೊಂಡಿದ್ದಾರೆ. ನಿಮಗೆ ಟ್ರೂಲಿ ಫ್ಯಾಕ್ಟು, ಈಗ ನಾನು 1,500 ಗಿಡ ಅಲ್ಲ ನೀವು ತಗೊಂಡಿದ್ದು ಲಾಸ್ಟ್ ಬ್ಯಾಚಲ್ಲಿ, ಮತ್ತು ಇವತ್ತು ಕೂಡ 300 ಗಿಡನ ತೊಗೊಂಡಿರೋ ಅಂಥದ್ದು. ಮತ್ತು ಇವ್ರ ಅಣ್ಣ ಅದೇ ಲಾಸ್ಟ್ ನೀವೇನು ಪಾರ್ಟ್ 2 ವಿಡಿಯೋ 1ನಲ್ಲಿ ನೋಡಿದ್ರಿ, ಅವರು ಕೂಡ 700 ಗಿಡ ಇವತ್ತು ಇಳಿಸ್ಕೊಂಡ್ರು ಲಾಸ್ಟ್ ಬ್ಯಾಚಲ್ಲಿ. ಸೊ 900 ಗಿಡ ಅನ್ಸುತ್ತಲ್ಲ, 900 ಗಿಡ ಟೋಟಲ್ಲು.
900.
ಇದು ಒಂದೇ ತೋಟ ಅಲ್ಲ, ಇನ್ನೂ ಒಂದು ತೋಟ ಇದೆ. ಅವರು ಎಷ್ಟು ಮಾಡಿರ್ತಾನೆ? 3,000ನ 3,500 ಗುಣಿ ಇನ್ನೂ ಒಂದು ತೋಟ ಇದೆ.
ಅವರ 3,500.
ಸೊ ಇದು ಪ್ರೆಸೆಂಟ್ ಎಷ್ಟು ಗುಣಿ ಅದ ಇದನ್ನು?
ಇದು 1000 ಐತಿ ಇಲ್ಲಿ.
1,000 ಗುಣಿ ಇಲ್ಲಿ ಮಾಡಿರೋ ಅಂಥದ್ದು. ಮತ್ತೆ ಇವ್ರು ತಿರ್ಗಾ ಮತ್ತೆ 1,500 ಗುಣಿ ಎಕ್ಸ್ಟ್ರಾ ಮಾಡಿದ್ದಾರೆ.
ಅಲ್ಲಿ ಮಾಡಿ.
ಸೊ ಕಂಪ್ಲೀಟಾಗಿ ಇನ್ನೊಂದು ತೋಟ ಕಡೆ ಮಾಡಿರೋಂಥದ್ದು. ಅಲ್ಲಿಗೆ ಹೋಗ್ತೀವಿ, ಅಲ್ಲಿ ನೋಡೋಣ ತೋಟ ಅನ್ನೋದನ್ನು ಕೂಡ. ಸೊ ಈ ಥರ ಇದೆ. ಬಂದು ಏಲಕ್ಕಿ ನಾವು ಬೆಳಿತೀನಿ ಅನ್ನೋರು ನೋಡ್ಕೊಂಡು ಆರಾಮಾಗಿ ಬೆಳೀರಿ. ಶ್ರಮ ಮಾತ್ರ ಚಿಕ್ಕ ಮಗುಗೆ ಯಾವ ಥರ ಒಂದು ಪಾಲನೆ ಶೋಷಣೆ ಮಾಡ್ತಾರೆ ಆ ಥರ ಮಾಡಿರೋಂಥದ್ದು. ಇವಾಗ ಆಲ್ರೆಡಿ ನೀವು ಎಷ್ಟು ಜನ, 3 ಜನ 4 ಜನ ತೊಗೊಂಡ್ರಿ.
ಜವಾಬ್ದಾರಿಯಿಂದ 4 ಜನ ಹಾಕಿದ್ವಿ, 4 ಜನ.
4 ಜನದಲ್ಲಿ ಎಷ್ಟು ಜನ ಸಕ್ಸಸ್ ರೇಟ್ ನೋಡಿದ್ರಿ, ಎಷ್ಟು ಜನ ಫೇಲ್ಯೂರ್ ನೋಡಿದ್ರಿ?
ಈ ಎಲ್ಲ ಈಗ ಇಬ್ಬರು ಸಕ್ಸಸ್ ಆಗಿದ್ವಿ, ಇಬ್ಬರು ಫೇಲ್ಯೂರ್ ಆಗಿದ್ರು. ಮತ್ತೆ ಅವ್ರು ಹೇಗೇನು ಮತ್ತೆ ತಗೊಂಡು ಹಾಕಿದ್ದಾರೆ.
ಹೌದು. ಹ್ಞೂ ಹ್ಞೂ ಮೆಲ್ಲಕ್ಕೆ ಹಂಗೆ.
ಈಗ ಅವ್ರು ಸಕ್ಸಸ್ ಆಗ್ತಿದ್ದಾರೆ ಮೆಲ್ಲಕ್ಕೆ, ನೋಡೋಣ. ಹ್ಞೂ
ಯಾಕೆಂದರೆ ಮಾಡಿದ ತಕ್ಷಣ ಸಕ್ಸಸ್ ರೇಟಿಂಗ್ ಯಾವುದೇ ಕಾರಣಕ್ಕೂ ಬರಲ್ಲ. ಯಾಕೆಂದರೆ ಇದೆಲ್ಲದು ಕೂಡ ಆಲ್ರೆಡಿ ಬೆಳೆದು ಬಿಟ್ಟಿರೋ ಅಂಥ ತೋಟ ಆಗಿದ್ದಿದ್ರೆ ಬುಡಪ್ಪ ಏನೋ ಒಂದು ಅಂತ ಹೇಳ್ಬೋದು.
ಹ್ಞೂ ಹೊಸ ಕಲಿಕೆ ನೋಡೋಣ,
ಇದು ಹೊಸ ಕಲಿಕೆ, ಹೊಸ ಬೆಳೆಗಳು ನಮ್ಮಲ್ಲೂ ಕೂಡ ಬೆಳಿಬೋದಾ, ಬೇರೆ ಕಡೆ ಮಲೆನಾಡು ಏರಿಯಾದಲ್ಲಿ ಬೆಳೆಯೋಂಥದ್ದನ್ನು ನಾವು ಬಯಲ್ಸೀಮೆ ಮೇಲೆ ಬೆಳಿಬೋದಾ ಅನ್ನೋದು ಒಂದು ಹೊಸ ಕಲಿಕೆ.
ಬೆಳಿಬಹುದಾ ಅಂತ
ಬಟ್ ಹೊಸ ಕಲಿಕೆ ಆದರೂ ಕೂಡ ಈ ಮಟ್ಟಿಗೆ ಇವತ್ತು ಈ ಸ್ಟೇಜಲ್ಲಿ ಇದೆ. ಸೊ ಕಂದು ಒಡೆಯೋದೇ ಕಷ್ಟ ಅಂತ ಹೇಳ್ತಾರೆ, ಅಂಥದ್ರಲ್ಲಿ 40-50 ಕಂದು ಪ್ರೆಸೆಂಟ್ ಇರೋ ಅಂಥದ್ದು. ಇದೇ ಲೆಕ್ಕಾಚಾರಕ್ಕೆ ನೀವು ನೆಕ್ಸ್ಟ್ ಇಯರ್ ಅಂತ ತಗೊಂಡ್ರೆ 70-80 ಕಂದಿಗಂತೂ ಲಾಸ್ ಇಲ್ಲ ಅಣ್ಣ, ಒಂದು ಗುಣಿಗೆ ಆರಾಮಾಗಿ ಬರ್ತದೆ ಇಳುವರಿ.
ಬರುತ್ತೆ. ಅದನ್ನ ಸುಮ್ಮ ಹೊಡಿತಾನೆ ಐತದ.
ಗೊಬ್ಬರ ನೀವು ಈಗ ಇಲ್ಲಿವರೆಗೂ ಏನು ಮೇಂಟೆನೆನ್ಸ್ ಮಾಡಿದಿರಾ ಇದೇ ಮೇಂಟೆನೆನ್ಸ್ ಇದ್ದರೆ ಕಣ್ಣು ಮುಚ್ಕೊಂಡು ಇಳುವರಿ ಬರುತ್ತಣ್ಣ. ಈಗ ಕೇರಳದಲ್ಲಿ ಆ್ಯಾವ್ರೇಜ್ ಅಂತ ಹೇಳಿದರೆ 3.5 kgಯಿಂದ 4 kg average ತೆಗಿತೀವಿ, ಹೈಯೆಸ್ಟ್ ಅಂದರೆ 5 kgವರೆಗೂ ತೆಗಿತೀವಿ ಅಂತ ಹೇಳ್ತಾರೆ. ಬಟ್ ನಮಗೆ ಕೇರಳದಲ್ಲಿ ತೆಗಿಯೋ ಇಳುವರಿ ನಮಗೆ ಬೇಡ, ನಮಗೆ 1 kg ಬರಲಿ ಒಂದು ಗುಣಿ.
ಬೇಡ.
ಅಡಿಕೆ ಬೆಳೆ ಜೊತೆಗೆ ಉಪಬೆಳೆಯಾಗಿ ಮಾಡಿರೋದ್ರಿಂದ ಅದ್ರ ಒಂದು ಗುಣಿ 1 kg ಬಂದರೂ ಕೂಡ ನಾವು ಹಾಕಿರೋಂಥ ಬೆಳೆಗೆ ನಮಗೆ ಲಾಸ್ ಅಂತೂ ಇಲ್ಲ. ಯಾಕೆಂದರೆ ನಿಮ್ಮ ಖರ್ಚು ಅಷ್ಟೇ ಬಂದಿರುತ್ತೆ, 1 kg ಬರಲೇಬೇಕು ಅದಕ್ಕೆ.
ಹೌದೌದು. ಹ್ಞೂ
ಯಾಕೆಂದರೆ ಪ್ರೆಸೆಂಟ್ ಅಣ್ಣ, ಈಗ ನೀವೇ ಬಾಯ್ಬಿಟ್ಟು ಹೇಳ್ಬಿಡಿ ಎಷ್ಟು ಖರ್ಚು ಮಾಡಿದಿರಿ ಇದುವರೆಗೂ ಅಂದಾಜು,
ಇಲ್ಲಿಗೆ ಇದು 1000 ಗುಣಿಗೆ ಏನಿಲ್ಲ ಅಂದ್ರೆ ಒಂದು 3 ಲಕ್ಷ ರೂಪಾಯಿ ಲೆಕ್ಕ ಖರ್ಚು ಮಾಡಿದೆ
ಅರ್ಥ ಆಯ್ತಾ? 1000 ಗುಣಿಗೆ ಲೇಬರ್ ಖರ್ಚಿಂದ ಹಿಡಿದು, ಗಿಡದ ಖರ್ಚಿಂದ ಹಿಡಿದು, ಗೊಬ್ಬರದ ಖರ್ಚಿಂದ ಹಿಡಿದು, ಮೇಂಟೆನೆನ್ಸ್ ತೋಟದಲ್ಲಿ ನೋಡಿ ಸುಮ್ಮನೆ ಅಬ್ಸರ್ವ್ ಮಾಡಿ, ಎಲ್ಲೂ ಕೂಡ ಕಳೆ ಬೆಳೀಲಿಕ್ಕೆ ಬಿಟ್ಟಿಲ್ಲ.
ಎರಡು ಎಲ್ಲ ಸೇರಿ.
ಏಕೆಂದರೆ ಎಲ್ಲ ಕಡೆಯೂ ರೋಟ್ರಿ ಹೊಡೆಯೋಕ್ಕಾಗಲ್ಲ. ಇಲ್ಲಿ ರೋಟ್ರಿ ಹೊಡೆದ್ರೆ ಇಲ್ಲಿ ಕೈಲಿ ಸುತ್ತ ಕೈಲಿ ಕೆಲಸ ಮಾಡಬೇಕು, ಆಳು ಕೂಲಿ ಕೆಲಸ ಮಾಡಬೇಕು. ಪ್ರತಿಯೊಂದು ಕೂಡ ಯಾವ ಥರ ಮೇಂಟೈನ್ ಮಾಡಿದ್ದಾರೆ ಅಂದರೆ ಖರ್ಚಷ್ಟು ಬಂದೇ ಬರುತ್ತೆ. ನೀವು ಕೂಡ ಮೇಂಟೆನೆನ್ಸ್ ಮಾಡ್ತೀನಿ ಅಂತಂದರೆ ಬಜೆಟಲ್ಲಾಗಿರ್ಬೋದು, ಶ್ರಮದಲ್ಲಾಗಿರ್ಬೋದು, ಎಲ್ಲದರಲ್ಲೂ ನಾವು ರೆಡಿ ಇದ್ದೀವಿ ಅಂತ ಅಂದರೆ ಮಾತ್ರ ಏಲಕ್ಕಿ ಬೆಳೆನ ಬೆಳಿಬೋದು, ಏಲಕ್ಕಿ ಬೆಳೆಗಾರರಾಗ್ಬೋದು. ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ನಾನು ಇವತ್ತು ಹಾಕ್ಬಿಟ್ಟು 3 ದಿನಕ್ಕೊಂದ್ಸತಿ ವಾರಕ್ಕೊಂದ್ಸತಿ ಬಂದು ನೋಡ್ತೀನಿ ಅಂತಂದರೆ ಅದಾಗಿಲ್ಲ. ಪ್ರತಿ ದಿವಸ ಬೆಳಗ್ಗೆ ಬಂದರೆ ಸಂಜೆ ಹೋಯ್ತಾರೆ ತೋಟ ಮನೆಗೆ. ಯಾಕೆ ಅಂತಂದರೆ ಅಷ್ಟು ಕೆಲಸ ಪ್ರತಿದಿನ ಇದ್ದೇ ಇರುತ್ತೆ. ಒಂದು ಹೊಳ ಬರ್ದಂಗೆ ಇಲ್ಲಿ ಯಾವುದೇ ಗುಣಿ ನೋಡ್ಬೋದು, ಒಂದೇ ಒಂದು ಹಳ ಬರೋಕ್ಕೆ ಬಿಟ್ಟಿಲ್ಲ. ಪ್ರತಿಯೊಂದು ಗುಣಿನ ಅಬ್ಸರ್ವ್ ಮಾಡಿ ಒಂದೇ ಒಂದು ಹಳ ಬರೋಕ್ಕೆ ಬಿಟ್ಟಿಲ್ಲ ಇವರು. ಯಾವ ಥರ ಮೇಂಟೈನ್ ಮಾಡಿದ್ದಾರೆ. ಮತ್ತು ಇದಕ್ಕೆ ಮೆಡಿಸನ್ ಹಿಂದೆನೇ ಇರಬೇಕು, ಖಂಡಿತವಾಗ್ಲೂ ಮೆಡಿಸನ್ ಅನ್ನೋದು ಹಿಂದೆನೇ ಇರಬೇಕು. ಆರ್ಗ್ಯಾನಿಕ್ ಫಾರ್ಮಲ್ಲಿ ಮಾಡ್ತೀನಿ ಅಂದರೆ ಆರಾಮಾಗಿ ಮಾಡ್ಬೋದು ಅಣ್ಣ. ಈಗ 90% ನೀವು ಆರ್ಗ್ಯಾನಿಕ್ ಅನ್ಸುತ್ತೆ.
ಆರ್ಗ್ಯಾನಿಕ್ಕೇ ಜಾಸ್ತಿ.
ಬೇವಿನೆಣ್ಣೆ ಮಾಮೂಲಿ ಆರ್ಗ್ಯಾನಿಕಲ್ಲಿ ಏನೇನು ಮೇಂಟೈನ್ ಮಾಡ್ತಾರೆ ಆ ಥರದನ್ನು ಸ್ಪ್ರೇ ಮಾಡಿಕೊಂಡೆ.
ಲಿಕ್ವಿಡ್ಗಳ ಮುಖಾಂತರ ನಾನು ಕೊಡೋದಾರ ಅದು.
ಹಾಂ, ಈ ಕೆಮಿಕಲ್ ಗೊಬ್ಬರ ಯಾವುದು ಕೊಟ್ಟಿಲ್ಲ ನೀವು, ಗೊಬ್ಬರ ಭೂಮಿ ಕೊಡ ಅಂಥದ್ದು ಬರೀ ಸ್ಪ್ರೇ ಎಲೆ ಮೇಲೆ ಡೆವಲಪರು, ಅದು ಬಿಟ್ಟರೆ
15 ದಿನಕ್ಕೊಂದು ಸ್ಪ್ರೇ ಅಷ್ಟೇ. ಕೆಮಿಕಲ್ ಭೂಮಿ ಕೊಡೋಂಥದ್ದು ಯಾವುದಿಲ್ಲ, ಗರೆ ಮೇಲೆ ಸ್ಪ್ರೇನೇ ಮಾಡಿರೋದು ನಾನು. ರೂಟ್ ಇದ್ರದ್ದು ಕೊಳೆ ರೋಗದವು ಅವನ್ನ ಮೇಲೆ ಹಂಗೆ ಸುಮ್ಮನೆ.
ಕೊಳೆ ರೋಗದು. ಓಕೆ, ಇವಾಗ ಬೇವಿನೆಣ್ಣೆ ನೀವು ಈಗ ಆಲ್ಮೋಸ್ಟ್ ತೊಗೊಂಡ್ಮೇಲೆ ಎಷ್ಟೊತ್ತಿಗೆ ಹೊಡೆದಿರ್ಬೋದು ಇದಕ್ಕೆ?
ಇದಕ್ಕೆ ಬೇವಿನ ಎಣ್ಣೆನ ಒಂದು 8 ಸಲ ಅಂತೂ ಹೊಡೆದೀನಿ.
ಹಾಂ, 8 ಸಲ ಅಂದರೆ 8 ತಿಂಗಳಿಗೆ, ತಿಂಗಳಿಗೆ ಒಂದು ಸಲ ಅಂತ ಲೆಕ್ಕ ತಗೊಂಡ್ರೆ.
15 ದಿವ್ಸಕ್ಕೊಂದ್ಸಲ ಹೊಡಿತೀನಿ ಬೇವಿನ ಎಣ್ಣೆನ. ಇದು ಇಲ್ಲಿ ಕಾಣುತ್ತೆ ನೋಡಿ ವೈಟು, ಇದು ಓಟು ಬೇವಿನ ಎಣ್ಣೆ.
ಓಕೆ, ಅದು ಹಾಂ
ಇದು ಏನಾಗುತ್ತಪ್ಪ ಅಂದರೆ ಬೇರೆ ಕೆಮಿಕಲ್ ಇದಕ್ಕೆ ಮಿಕ್ಸ್ ಮಾಡಿ ಹೊಡೆದಾಗ ಅದು ನೆಲಕ್ಕೆ ಬೀಳಕ್ಕೆ ಬಿಡಲ್ಲ ಬೇವಿನ ಎಣ್ಣೆ.
ಹಾಂ
ಇಲ್ಲಿ ಹಿಡ್ದಿದೆ ನೋಡು ರೂಟು.
ಹಾಂ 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 ಹಾಂ
ಇದು ನಾನು ಈ ಸರ್ಕಾರಿ ಗೊಬ್ಬರ ಕೊಟ್ಟಲ್ಲಪ್ಪ, ನಾನು ಬೇವಿನ ಎಣ್ಣೆಗೆ ಲಿಕ್ವಿಡ್ ಸ್ಪ್ರೇ ಮಾಡಿರೋದ್ರಿಂದ ಅದು ನಾನು ಒಂದು ಅರ್ಧ ಗಂಟೆ ಒಣಕೊಂಬಿಟ್ರೆ ಮುಗೀತು.
ಓಕೆ ಓಕೆ ಓಕೆ.
ಅದು ಹೆಲ್ತಿಯಾಗಿ ಗಿಡ ಹಿಂಗೆ ಬರುತ್ತೆ.
ಬರೀ ಬೇವಿನೆಣ್ಣೆ ಹೊಡೆದ್ರು ಕೂಡ ನಡೆಯುತ್ತೆ.
ನಡೀತೈತೆ,
ಫಂಗಲ್ ಬರೋಂಥದ್ದನ್ನು ತಡೆಗಟ್ಟುತ್ತೆ, ರೋಗ ಬರೋ ಅಂಥದ್ದು, ಚಿಕ್ಕಿ ರೋಗ ಬರೋ ಅಂಥ ತಡೆಗಟ್ಟುತ್ತೆ.
ತಡೆಗಟ್ಟು. ಹೌದು ಹೌದು ಹೌದು, ಕಂಟ್ರೋಲ್ ಇರ್ತೈತಿ.
ಈಗ ಒಂದು ಕ್ಯಾನಿಗೆ ಈಗ ಎಷ್ಟು ಅದು 8 16 ಲೀಟ್ರ್ ಬರುತ್ತಾ can?
20 litre can ಅದು.
20 ಲೀಟ್ರ್ can ಎಷ್ಟು ಹಾಕತ್ತೀರ ಬೇವಿನೆಣ್ಣೆನ?
ಹ್ಞೂ, ಅದಕ್ಕೆ ಬೇವಿನ ಎಣ್ಣೆ ಒಂದು 15 ml ಹಾಕಿದ್ರೆ ಸಾಕು ಒಂದು ಕ್ಯಾನಿಗೆ.
15 ml ಹಾಕೊಂಡು ಸ್ಪ್ರೇ ಮಾಡ್ಕೊಂಡ್ರೆ ಸಾಕು.
15 ml ಅದು 94 ಇಲ್ಲ 388 ಭಾಳ ಬಂದಿದ್ದಾವೆ ಈಗೇನು ಎಲ್ಲ ಲಿಕ್ವಿಡ್ಗಳು.
ಅದ್ರ ಜೊತೆಗೆ ಹಾಂ ಹಾಂ ಡೆವಲಪರ್ಗಳು.
ನಾವೀಗ ಯಾಕಪ್ಪ ಅಂದ್ರೆ ಅಲ್ಲೆಲ್ಲ ಬಗದು ಬೇರ್ ಕಡ್ದು ನಾವು ಅದಕ್ಕೆ ಗೊಬ್ಬರ ಕೊಡೋಕ್ಕಾಗಲ್ಲ.
ಹೌದು ಹೌದು.
ಬೇರ್ ರೂಟ್ ಇರ್ತೈತಿ. ಈಗ ಅದನ್ನ ಗುದ್ಲಿಲಿ ಬಗದೆ ನಾವು ಗೊಬ್ಬರ ಕೊಡ್ಬೇಕು.
ಹ್ಞೂ ಹ್ಞೂ
ಅದನ್ನ ಮುಟ್ಟೋದೇ ಬೇಡ, ಮೇಲೆ ಸ್ಪ್ರೇ ಮಾಡಿಬಿಟ್ರೆ ತೇವಾಂಶ ಎಳ್ಕೊಂಬಿಡ್ತೈತೆ.
ಓಕೆ, ಈಗ ಡೆವಲಪರಿಗೆ ಯಾವ್ದು ಕೊಟ್ಟಿದ್ದೀರಾ ಅಂದರೆ ನೀವೀಗ ಲೆಕ್ಕಾಚಾರಕ್ಕೆ ಬಂದರೆ?
ನಾನು ಕೊಡ್ತಾ ಇರೋದು 94 19 19 ಸಾಪ್ ಪೌಡ್ರು, ಚಿಕ್ಕಿ ಬರ್ದಾರಂಗೆ ರೋಗ, ಕೊಳೆ ರೋಗದ್ದೊಂದು, ಬೇವಿನ ಎಣ್ಣೆ ಒಂದು, ಇವು ನಾಲ್ಕನ್ನು ಸುಮ್ಮನೆ ನಾನು 15 ದಿವ್ಸಕ್ಕೆ ಒಂದ್ಸಲ ಸ್ಪ್ರೇ ಮಾಡ್ತೀನಿ.
ಓಕೆ, ಸಾಪ್ ಪೌಡ್ರು. ಓಕೆ ಓಕೆ ಓಕೆ. ಇದು ಕೊಳೆ ರೋಗಕ್ಕೆ ಯಾವುದು ಸ್ಪೆಸಿಫಿಕ್ ಆಗಿ ಯಾವ್ದಾದ್ರು ಮೆನ್ಷನ್ ಮಾಡಿ ಹೇಳ್ಬೋದಾ?
ಮೆನ್ಷನ್ ಮಾಡಿ ಹೇಳ್ಬೋದು. ಈಗ ಅವ್ರವ್ರ ತಲೆಗಳು ಬೇರೆ ಬೇರೆ ಇರ್ತವೆ.
ಹಾಂ, ಕರೆಕ್ಟ್. ಈಗ ಎಕ್ಸಾಂಪಲು ಡೋಸ್ಗಳು ಇವಾಗ ಕೆಲವೊಂದು ಕಂಪನಿಗಳು ನಿಮ್ಮೂರಲ್ಲಿ ಸಿಗದೇನೆ ಇರ್ಬೋದು.
ನನ್ನ ತೆರೆ ಮೇಲೆ ನಾನು ಮಾಡಿರ್ತೀನಿ. ಹಾಂ, ಸಿಗದೆ ಇರ್ಬೋದು.
ಎಲ್ಲಿ ಏನಕ್ಕೆ ನಾವು ಮೆಡಿಸನ್ ಹೇಳಲಿಕ್ಕೆ ಸ್ವಲ್ಪ ಭಯ ಪಡ್ತೀವಿ ಅಂತಂದರೆ ಕೆಲವೊಂದು ಮೆಡಿಸನ್ ಕಂಪ್ನಿ ಬೇರೆ ಇರುತ್ತೆ, <laughs> ಯಾರು ಹೇಳಿದ್ರು ಅದಕ್ಕೆ ನಾವು ಹೊಡೆದು ಅನ್ನಂಗೆ ಅವ್ರು.
ಈಗ ನಾನೇನೋ ಹೇಳಿದೆ, ಅವ್ರೇನೋ ಹೊಡೆದ್ರು, ಏನಾದ್ರು ಗಿಡ ಎಫೆಕ್ಟ್ ಆದರೆ ಅವ್ನು ಹೇಳಿದ್ದ ಅಂತಾರೆ. ಅವ್ರವ್ರ ತೇರಿ ಮೇಲೆ ಅವ್ರು ಮಾಡ್ಬೇಕು ಅಷ್ಟೇ.
ನಿಜ ನಿಜ, ಅದು ಸತ್ಯನೇ.
ಹ್ಞೂ,
ಯಾಕೆ ಅಂತಂದರೆ ಕೆಲವೊಂದು ಕಂಪ್ನಿ ಡೋಸಲ್ಲಿ ಜಾಸ್ತಿ ಇರುತ್ತೆ ಡೋಸೇಜು, ಕೆಲವೊಂದಲ್ಲಿ ಕಮ್ಮಿ ಇರುತ್ತೆ.
ಇರುತ್ತೆ,
ರೇಟು ಜಾಸ್ತಿ ಆಗ್ಬಿಟ್ಟಾಗ, ಯಾಕೆಂದರೆ ಏಲಕ್ಕಿ ಹೆಂಗೆ ಅಂದರೆ ನಿಮ್ಗೆ ಅವಾಗಲಿಂದ ಹೇಳ್ತೀನಿ, ನಿಮ್ಮ ಮಗು ಥರ ಅಂತ, ಒಂದು ಚೂರು ಜಾಸ್ತಿ ಆಯಿತು ಅಂದ್ರೆ ಸುಟ್ಟೇ ಹೋಯ್ತದೆ ಗಿಡ. ಸೊ ಹಾಗಾಗಿ ಡೆವಲಪರ್ನ ನೀವು ಯಾವ್ದು ಬೇಕಾದ್ರೂ ಕುಡ್ಕೊಬೋದು. ಸೊ ಡಿಪೆಂಡ್ ಆನ್ ಡೋಸ್ ಮೇಲೆ ನಿಮ್ಮ ಔಷಧಿ ಲೋಕಲ್ ಮೆಡಿಸಿನ್ ಶಾಪ್ ಯಾವುದಿದೆ ಅದರಲ್ಲಿ ಪರ್ಸೆಂಟ್ ಆಫ್ ಡೋಸ್ನ ಕೇಳ್ಕೊಂಡು ನೀವು ಸ್ಪ್ರೇನ ಮಾಡ್ಕೊಳ್ಳಿ.
ಕೇಳ್ಕೊಂಡೆ ಮಾಡ್ಬೇಕು.
ಬಟ್ ನೀವು ಆವಾಗ ಆವಾಗ ಸ್ಪ್ರೇ ಮಾಡ್ತಾಯಿದ್ರೆ ರೋಗ ಬರ್ದೇ ಇರಂಗೆ ಕಂಟ್ರೋಲಲ್ಲಿ ಇಟ್ಕೊಬೋದು. ರೋಗ ಬಂದಮೇಲೆ ಏನು ಮಾಡೋಕ್ಕಾಗಲ್ಲ, ಬರ್ದೇ ಇರಂಗೆ ನೋಡ್ಕೊಳ್ಳೋ ಅಂಥದ್ದು ಅಡ್ವಾನ್ಸಾಗಿ ಕೊಟ್ಟರೆ ಬರ್ದೇ ಇರಂಗೆ ನೋಡ್ಕೊಂಡ್ರೆ ಅದು ಉತ್ತಮ.
ಆಗಲ್ಲ ಆಗಲ್ಲ, ರೋಗ ಬರೋಕ್ಕಿಂತ ಮುಂಚೆಲೇ ಅಡ್ವಾನ್ಸ ತಗೋಬೇಕು.
ಬೆಳೆನ ನಾವು ಕಾಪಾಡ್ಕೊತೀವಿ ಅಂತಂದರೆ ಬರ್ದೇ ಇರಂಗೆ ನೋಡ್ಕೊಬೇಕು. ನೋಡಿ, ತೋಟ ಇವತ್ತು ಈ ಸ್ಟೇಜಲ್ಲಿ ಇದೆ.
ಇಲ್ಲಿಂದ ಕರೆಕ್ಟಾಗಿ ಇನ್ನು 3 ತಿಂಗಳು ಬಿಟ್ಟು ಇದು ಪ್ರತಿಯೊಂದು ಗುಣಿನಲ್ಲೂ ಕೂಡ ಕಂದು ಹೊಡಿಲಿ ಇದು ಹೊಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಹೂ ಹೊಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ 3ರಿಂದ 4 ತಿಂಗಳಲ್ಲಿ. ಸೊ ಅವಾಗಲೂ ಕೂಡ ಒಂದು ಶೂಟ್ ಮಾಡ್ತೀನಿ. ಸೊ ಈ ವಿಡಿಯೋನ ಪಾರ್ಟ್ 2 ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟು ಪಾರ್ಟ್ 4ದಲ್ಲಿ ಆಲ್ರೆಡಿ ಈಗ 3,500 ಗುಣಿ ಮಾಡಿದಾರಲ್ಲ, ಅವ್ರ ತೋಟಕ್ಕೆ ಹೋಗಿ ಮಾಡೋಣ ವಿಡಿಯೋನ. ಯಾಕೆಂದರೆ ಇವರು ಇಲ್ಲಿ 4 ಅಡಿಕೆ ಗಿಡದ ಮಧ್ಯದಲ್ಲಿ ಮಾಡಿರೋಂಥ, ಅಂದರೆ 2 ಅಡಿಕೆ ಗಿಡ ಹಿಂಗಿಂಗ್ ಸಾಲಿಗೆ ಸೇರಿಸಿದ್ದಾರೆ, ಮತ್ತು ಈ ಅಡಿಕೆ ಸಾಲಲ್ಲಿ ಹೊಸ ಗುಣಿನ ಮಾಡಿರೋಂಥದ್ದು.
ಹ್ಞೂ.
ಯಾಕೆಂದರೆ ಇದು ಆಲ್ರೆಡಿ 14ರಿಂದ 15 ವರ್ಷದ ಹಳೆ ತೋಟ, 16ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಸೊ ಅದರಲ್ಲಿ ಹೊಸ ಗುಣಿ ಮಾಡಿರೋದ್ರಿಂದ ಇವರು ಇಲ್ಲಿ ದಾಯಿಕೆ ಮಾಡ್ಕೊಂಡಿರೋ ಅಂಥದ್ದು. ಬಟ್ ಅಲ್ಲಿ ನೋಡ್ತೀರಾ ಅಂತಂದರೆ ಅಲ್ಲೇನು ಮಾಡಿದ್ದಾರೆ ಅಂತಂದರೆ ಈ ಥರ 2 ಅಡಿಕೆ ಗಿಡ ಹಳೇ ಏನು ದಾಯ ಇತ್ತು ಅದ್ರಲ್ಲಿ ಹೊಸ ಗುಣಿ ಮಾಡಿ ಅದರ ಅಗ್ಲಿ ಬಗ್ಲಿಗೆ 2 ಗಿಡನ ಮಾಡಿರೋ ಅಂಥದ್ದು. ಅದನ್ನು ಕೂಡ ತೋಟನ ಹೋಗಿ ನೋಡೋಣ. ಅದು ಕೂಡ ಈ ಸೇಮ್ ಡೆವಲಪ್ಮೆಂಟು, ಸೇಮ್ ಏಜ್ ಆಗಿರೋಂಥದ್ದು ಕೂಡ 8 ತಿಂಗಳು ತುಂಬಿ 9 ತಿಂಗಳು ನಡೀತಾ ಇರೋಂಥದ್ದು. ಆ ವಿಡಿಯೋನ ನೋಡಬೇಕಂದ್ರೆ ನಮ್ಮ ಪೇಜನ್ನ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.